ಅವನಿಗೆ 65-70 ವರ್ಷ ಆಗಿರಬಹುದು. ಅವನ ದೇಹದ ಮೇಲೆ ಕಾಲವು ಮೂಡಿಸಿದ ಸುಕ್ಕುಗಳು, ದೃಷ್ಟಿಯನ್ನು ಮಸುಕುಗೊಳಿಸಿದ ಕನ್ನಡಕಗಳು, ಕೇಳಿದರೂ ಕೇಳದಂತೆ ಆದ ಕಿವಿ. ಈ ಮೂರು ವಿಷಯಗಳು ಅವನ ಜೀವನದ ಸಂಧ್ಯಾಕಾಲವನ್ನು ನೆನಪಿಸುತ್ತಿದ್ದವು. ಆದರೆ ಅವನ ನೆನಪುಗಳು ಮಸುಕಾಗಿರಲಿಲ್ಲ. ನಗರದ ಅಪಾರ್ಟ್ಮೆಂಟ್ನ 25ನೇ ಮಹಡಿಯಲ್ಲಿನ ಕಿಟಕಿಯಿಂದ ಹೊರಗೆ ನೋಡುತ್ತಾ ಅವನು ಕುಳಿತಿದ್ದ. ಅಲ್ಲಿ ಉದ್ದವಾದ ಕಟ್ಟಡಗಳು ಮತ್ತು ದಟ್ಟಣೆಯಿಂದ ಕೂಡಿದ ರಸ್ತೆಗಳಿದ್ದವು. ಆ ದೃಶ್ಯವು ಅವನ ಮನಸ್ಸಿಗೆ ಸ್ವಲ್ಪವೂ ಸಂತೋಷವನ್ನು ತರಲಿಲ್ಲ. ಮನೆಯ ಆವರಣದಲ್ಲಿ ಬೆಳೆದ ಮಾವು ಮತ್ತು ಹಲಸು ಅವನ ನೆನಪುಗಳನ್ನು ಸ್ಪರ್ಶಿಸಿದವು. ಹಲವು ವರ್ಷಗಳ ಹಿಂದೆ ಅವನು ತನ್ನ ಕನಸುಗಳು ಮತ್ತು ನಿರೀಕ್ಷೆಗಳನ್ನು ಆ ಮನೆಯ ನಾಲ್ಕು ಗೋಡೆಗಳೊಳಗೆ ಅಡಗಿಸಿಟ್ಟಿದ್ದ. ಪ್ರತಿಯೊಂದು ಇಟ್ಟಿಗೆಯಲ್ಲೂ, ಪ್ರತಿಯೊಂದು ಮರದ ತುಂಡಿನಲ್ಲೂ ಅವನ ಬೆವರು ಮತ್ತು ಕನಸುಗಳು ಇದ್ದವು. ನಗರದಲ್ಲಿರುವ ಈ ಫ್ಲಾಟ್ ಅವನ ಮಕ್ಕಳು ಮಧು ಮತ್ತು ಮಾಯಾ ದೊಡ್ಡವರಾಗಿ ಯಶಸ್ಸು ಗಳಿಸಿದ ಸಂಕೇತವಾಗಿತ್ತು. ಅವರನ್ನು ಓದಿಸಿ ದೊಡ್ಡ ಮಟ್ಟಕ್ಕೆ ತರಲು ಅವನು ತುಂಬಾ ಕಷ್ಟಪಟ್ಟಿದ್ದನು. ಆ ಕಷ್ಟಕ್ಕೆ ಫಲ ಸಿಕ್ಕಿತ್ತು. ಆದರೆ ಅವನಿಗೆ ಆ ಕಷ್ಟವೇ ದೊಡ್ಡ ಸಂಪಾದನೆಯಾಗಿತ್ತು. ಈಗ ಹಳೆಯ ಮನೆಯ ನೆನಪುಗಳು ನದಿಯಂತೆ ಅವನ ಮನಸ್ಸಿನಲ್ಲಿ ಹರಿಯುತ್ತಿದ್ದವು. ಆ ಮನೆಯ ಮಣ್ಣಿನ ಪರಿಮಳ ಮತ್ತು ಬಾವಿಯ ತಣ್ಣನೆಯ ನೀರು ನಗರದ ಫ್ಲಾಟ್ನಲ್ಲಿ ಸಿಗಲಿಲ್ಲ. ಅವನ ಹೆಸರು ರಾಘವ. ಅವನ ಪತ್ನಿ ಮೀನಾಕ್ಷಿ 2 ವರ್ಷಗಳ ಹಿಂದೆ ನಿಧನಳಾಗಿದ್ದಳು. ಅದಾದ ನಂತರ ರಾಘವ ಇನ್ನೂ ಏಕಾಂಗಿಯಾಗಿದ್ದ. ಮಕ್ಕಳಿಗೆ ಅವರ ಕೆಲಸದ ನಡುವೆ ತಂದೆಯನ್ನು ನೋಡಿಕೊಳ್ಳಲು ಸಮಯ ಸಿಗಲಿಲ್ಲ. ರಾಘವನ ಕಣ್ಣುಗಳು ಕಿಟಕಿಯ ಮೂಲಕ ಕೆಳಗೆ ನೋಡಿದವು. ಕಾರುಗಳು ಒಂದರ ನಂತರ ಒಂದು ಓಡುತ್ತಿದ್ದವು. ಜನರು ಧಾವಂತದಿಂದ ಓಡಾಡುತ್ತಿದ್ದರು. ಯಾರಿಗೂ ಇನ್ನೊಬ್ಬರನ್ನು ನೋಡಲು ಸಮಯವಿರಲಿಲ್ಲ. ತನ್ನ ಹಳ್ಳಿಯ ಸಂಜೆಗಳನ್ನು ಅವನು ನೆನಪಿಸಿಕೊಂಡನು. ಆಗ ಪ್ರತಿಯೊಂದು ಮನೆಯ ಆವರಣದಲ್ಲೂ ಜನರು ಸೇರುತ್ತಿದ್ದರು, ಮಾತನಾಡುತ್ತಿದ್ದರು, ನಗುತ್ತಿದ್ದರು, ಜೋಕು ಮಾಡುತ್ತಿದ್ದರು. ಇಂದು ಇಲ್ಲಿ ಹಾಗೇನೂ ಇಲ್ಲ. ಪ್ರತಿಯೊಬ್ಬರೂ ತಮ್ಮದೇ ಲೋಕದಲ್ಲಿ ಮುಳುಗಿದ್ದಾರೆ. ರಾಘವ ಕಿಟಕಿಯಿಂದ ಕಣ್ಣು ತೆಗೆದುಕೊಂಡ. ಕೋಣೆಯಲ್ಲಿ ಒಂದು ರೀತಿಯ ಶೂನ್ಯತೆ ತುಂಬಿತ್ತು. ಗೋಡೆಯ ಮೇಲಿನ ಫೋಟೋದಲ್ಲಿ ನಗುತ್ತಿರುವ ಮೀನಾಕ್ಷಿಯನ್ನು ಅವನು ನೋಡಿದ. ಮೀನಾಕ್ಷಿ, ನೀನು ಇದ್ದಿದ್ದರೆ, ಅವನು ಅರಿಯದೆ ಹೇಳಿಬಿಟ್ಟ. ಮೀನಾಕ್ಷಿಯ ಮರಣ ರಾಘವನನ್ನು ತುಂಬಾ ದುರ್ಬಲಗೊಳಿಸಿತ್ತು. ಅವಳ ನೆನಪುಗಳು ಅವನ ಮನಸ್ಸಿಗೆ ಸಮಾಧಾನವನ್ನು ತರುತ್ತಿದ್ದವು. ಮಧು ಮತ್ತು ಮಾಯಾ ರಾಘವನನ್ನು ತಮ್ಮೊಂದಿಗೆ ಇರಲು ನಗರಕ್ಕೆ ಕರೆತಂದಾಗ ಅವರಿಗೆ ತುಂಬಾ ಸಂತೋಷವಾಗಿತ್ತು. ಆದರೆ ರಾಘವನ ಮನಸ್ಸು ಇನ್ನೂ ಹಳ್ಳಿಯಲ್ಲೇ ಇತ್ತು. ಅವನ ಮನೆ ಅಂಗಳದ ಮಾವು ಮತ್ತು ಬಾವಿಯ ನೀರು ಅದೇ ಅವನ ಪ್ರಪಂಚವಾಗಿತ್ತು. ಈ ಫ್ಲಾಟ್ನಲ್ಲಿ ಎಲ್ಲ ಸೌಲಭ್ಯಗಳಿದ್ದರೂ ರಾಘವನ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಕಳೆದ ಒಂದು ವಾರದಿಂದ ಈ ಭಯ ರಾಘವನನ್ನು ಕಾಡುತ್ತಿತ್ತು. ಪ್ರತಿ ಬಾರಿ ಮಕ್ಕಳು ಫೋನ್ ಮಾಡಿದಾಗ, ಪ್ರತಿ ಬಾರಿ ಅವರು ಮನೆಗೆ ಬಂದಾಗ ಅವನ ಹೃದಯ ಬಡಿತ ಹೆಚ್ಚಾಗುತ್ತಿತ್ತು. ತನ್ನ ಜೀವನದ ಕೊನೆಯವರೆಗೂ ಈ ಮನೆಯಲ್ಲಿ ಇರಬೇಕು ಎನ್ನುವುದು ಅವನ ದೊಡ್ಡ ಆಸೆಯಾಗಿತ್ತು. ಆದರೆ ಆ ಆಸೆ ಬರೀ ಕನಸಾಗಿಯೇ ಉಳಿಯುತ್ತದೆಯೇ ಎಂದು ಅವನಿಗೆ ಭಯವಿತ್ತು. ಅವನ ಮಕ್ಕಳಿಗೆ ಈ ಮನೆಯ ಬಗ್ಗೆ ಭಾವನಾತ್ಮಕ ಸಂಬಂಧವಿಲ್ಲ ಎಂದು ಅವನು ಅರ್ಥಮಾಡಿಕೊಂಡ.
ಅವರಿಗೆ ಇದು ಕೇವಲ ಒಂದು ಕಟ್ಟಡವಾಗಿತ್ತು. ಆ ಯೋಚನೆ ಅವನಿಗೆ ತುಂಬಾ ನೋವುಂಟು ಮಾಡಿತು. ಒಂದು ದಿನ ಮಗ ಮಧು, ಅಪ್ಪ ನಾವು ಹೊಸ ಮನೆಗೆ ಹೋಗೋಣ. ಅಲ್ಲಿ ಎಲ್ಲ ಸೌಲಭ್ಯಗಳು ಇವೆ ಎಂದನು. ಮಗನ ಮಾತಿನಲ್ಲಿ ಪ್ರೀತಿ ತುಂಬಿತ್ತು. ಆದರೂ ಅವನ ಮನಸ್ಸಿನಲ್ಲಿ ಒಂದು ಭಯವಿತ್ತು. ಈ ಮನೆಯನ್ನು ಮಾರುತ್ತಾರೆಯೇ? ಅವರು ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುತ್ತಾರೆಯೇ? ಈ ಪ್ರಶ್ನೆಗಳು ರಾಘವನನ್ನು ಮತ್ತಷ್ಟು ದುಃಖಕ್ಕೀಡು ಮಾಡಿದವು. ರಾಘವ ಕಿಟಕಿಯಿಂದ ಹೊರಗೆ ನೋಡಿದ. ನಗರದ ದಟ್ಟಣೆಯ ಜೀವನ ಅವನನ್ನು ತುಂಬಾ ಅಸಮಾಧಾನಗೊಳಿಸಿತ್ತು. ನನ್ನ ಮನೆ ಎಂದು ಅವನು ಗೊಣಗಿದ. ಆ ಮನೆಯ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಮೀನಾಕ್ಷಿಯ ನೆನಪುಗಳಿದ್ದವು. ಅವಳು ನೆಟ್ಟ ಮಲ್ಲಿಗೆ ಬಳ್ಳಿಯವಳು ತಯಾರಿಸಿದ ಅಡುಗೆಮನೆ. ಎಲ್ಲವೂ ರಾಘವನ ಮನಸ್ಸಿನಲ್ಲಿ ತುಂಬಿ ನಿಂತಿದ್ದವು. ಈ ಫ್ಲಾಟ್ನಲ್ಲಿ ಹಾಗೇನೂ ಇಲ್ಲ. ಬರೀ ಗೋಡೆಗಳು ಮತ್ತು ಕಿಟಕಿಗಳು. ಒಂದು ದಿನ ಮಧು ಮತ್ತು ಮಾಯಾ ಮಾತನಾಡುತ್ತಿರುವುದನ್ನು ರಾಘವ ಕೇಳಿಸಿಕೊಂಡನು. ಅಪ್ಪನಿಗೆ ಗೊತ್ತಾಗದಂತೆ ಕೆಲಸ ಮಾಡೋಣ. ಅವರಿಗೆ ಈ ಮನೆ ಒಂದು ನೋವಾಗಿ ಬದಲಾಗಬಾರದು ಎಂದು ಮಧು ಹೇಳಿದ. ಆದರೆ ಕಾಗದಗಳನ್ನು ಮಾರಾಟ ಮಾಡಿದಾಗ ನಮಗೆ ತುಂಬಾ ನೋವಾಗುತ್ತದೆ ಎಂದು ಮಾಯಾ ಹೇಳಿದಳು. ರಾಘವನ ಕಣ್ಣುಗಳು ತುಂಬಿದವು. ತನ್ನ ಕಷ್ಟವನ್ನೆಲ್ಲ ಮರೆತು ಅವರು ನನ್ನನ್ನು ಬಿಡಲು ಹೋಗುತ್ತಿದ್ದಾರೆ ಎಂದು ಅವನು ದುಃಖಿಸಿದನು. ಬೇಸರದಿಂದಲೇ ಅವನು ಆ ಕಾಗದಗಳಿಗೆ ಸಹಿ ಹಾಕಲು ಒಪ್ಪಿಕೊಂಡನು. ಅವನ ಕೈ ನಡುಗಿದಾಗ ಮಧು ಮತ್ತು ಮಾಯಾ ಪರಸ್ಪರ ನೋಡಿಕೊಂಡರು. ಅವರ ಕಣ್ಣುಗಳಲ್ಲಿ ಒಂದು ರೀತಿಯ ಭಯ ಮತ್ತು ದುಃಖ ಮಿಂಚಿಹೋಯಿತು. ಅವರು ರಹಸ್ಯವಾಗಿ ಕೆಲಸಗಳನ್ನು ಮಾಡುತ್ತಿದ್ದರು. ಅಪ್ಪನಿಗೆ ಗೊತ್ತಾಗದಂತೆ, ಅವರಿಗೆ ನೋವಾಗದಂತೆ ಈ ಕೆಲಸಗಳನ್ನು ಮಾಡಲು ಅವರು ಪ್ರಯತ್ನಿಸಿದರು. ಆದರೆ ಒಂದು ಸುಳ್ಳನ್ನು ಎಷ್ಟು ದಿನ ಮುಚ್ಚಿಡಲು ಸಾಧ್ಯ? ಅವನ ಮೊಮ್ಮಗಜ್ಜಿಯ ದುಃಖವನ್ನು ನೋಡಿ, ಅಜ್ಜ ನೀವು ಚಿಂತಿಸಬೇಡಿ, ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ. ಆ ಮಾತುಗಳು ಅವರ ಕಿವಿಗೆ ಒಂದು ಸಣ್ಣ ಕಲ್ಲಿನಂತೆ ಬಿದ್ದವು. ಮಧು ಮತ್ತು ಮಾಯಾ ತಮ್ಮ ತಂದೆಯನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅವರಿಗೆ ನೋವಾಗದಂತೆ ಕೆಲಸಗಳನ್ನು ಮಾಡಲು ಅವರು ಪ್ರಯತ್ನಿಸಿದರು. ಆದರೆ ಅವರ ಮನಸ್ಸಿಗೆ ತುಂಬಾ ನೋವಾಗಿತ್ತು. ಅವರಿಗೂ ಈ ಮನೆ ತುಂಬಾ ಇಷ್ಟವಾಗಿತ್ತು. ಆದರೆ ಅಪ್ಪನ ಸೌಲಭ್ಯಗಳಿಗಾಗಿ ಅವರು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದರು. ಮಧು ಮತ್ತು ಮಾಯಾ ಒಂದು ವಾರದ ನಂತರ ಮತ್ತೆ ಬಂದಾಗ ಒಂದು ರೀತಿಯ ಮೌನ ಅವರನ್ನು ಸುತ್ತುವರೆದಿತ್ತು. ಅಪ್ಪನ ಬಳಿ ಬಂದಾಗ ಯಾವಾಗಲೂ ನಗುತ್ತಾ ಇರುವ ಅವರು ಇಂದು ತಲೆ ತಗ್ಗಿಸಿ ಬಂದಿದ್ದರು. ಅವರ ಕೈಯಲ್ಲಿ ಒಂದು ಫೈಲ್ ಇತ್ತು. ಹಳೆಯ ಮನೆಯನ್ನು ಮಾರುವ ಬಗ್ಗೆ ಅವರು ಮಾತನಾಡಿದ್ದನ್ನು ರಾಘವ ನೆನಪಿಸಿಕೊಂಡನು. ಆ ಭಯ ಮತ್ತೆ ಅವನ ಮನಸ್ಸಿನಲ್ಲಿ ತುಂಬಿತು. ಅಪ್ಪ, ಇದು ಬ್ಯಾಂಕಿನಿಂದ ಬಂದಿದೆ. ಹೊಸ ಮನೆ ಖರೀದಿಸಲು ಬೇಕಾದ ಕಾಗದಗಳು. ಇದಕ್ಕೆ ಸಹಿ ಹಾಕಬೇಕು ಎಂದು ಮಗ ಮಧು ಹೇಳಿದ. ಅವನ ಧ್ವನಿ ನಡುಗುತ್ತಿತ್ತು. ರಾಘವನ ಹೃದಯಕ್ಕೆ ಒಂದು ಕಲ್ಲು ಬಿದ್ದಂತಾಯಿತು. ಏನಪ್ಪಾ ಇದು ಹೊಸ ಮನೆಗಾಗಿ ಇರುವ ಕಾಗದಗಳೇ? ಅಥವಾ ನನ್ನ ಈ ಮನೆಯನ್ನು ಮಾರಲು ಇರುವ ಕಾಗದಗಳೇ? ರಾಘವ ನಿಟ್ಟುಸಿರಿನೊಂದಿಗೆ ಕೇಳಿದ. ಮಧು ಏನನ್ನೂ ಹೇಳದೆ ತಲೆ ತಗ್ಗಿಸಿದ.
ಮಾಯಾ ಕಣ್ಣೀರು ಹಾಕಿದಳು. ಅಪ್ಪ, ನಾವು ಒಂದು ಹೊಸ ಜೀವನವನ್ನು ಆರಂಭಿಸೋಣ. ಅಲ್ಲಿ ನಿಮಗೆ ಎಲ್ಲಾ ಸೌಲಭ್ಯಗಳು ಇರುತ್ತವೆ ಎಂದು ಮಾಯಾ ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದಳು. ಆದರೆ ಅವಳ ಮಾತುಗಳಿಗೆ ಬಲವಿರಲಿಲ್ಲ. ರಾಘವ ಒಂದು ಕ್ಷಣ ಕಣ್ಣು ಮುಚ್ಚಿ ನೆನಪುಗಳಲ್ಲಿ ಮುಳುಗಿದನು. ತನ್ನ ಮಕ್ಕಳನ್ನು ಓದಿಸಲು ಅವನು ಎಷ್ಟು ಕಷ್ಟಪಟ್ಟಿದ್ದನು. ಗದ್ದೆಯಲ್ಲಿ ಕತ್ತರಿಸಿದ ಭತ್ತವನ್ನು ಮಾರಿ ನದಿಯಲ್ಲಿ ಮೀನು ಹಿಡಿದು ಕೂಲಿ ಕೆಲಸಕ್ಕೆ ಹೋಗಿ ಪ್ರತಿಯೊಂದು ರೂಪಾಯಿಯನ್ನು ಅವನು ಕಾಪಾಡಿಕೊಂಡಿದ್ದ. ಈ ಮನೆಯ ಪ್ರತಿಯೊಂದು ಇಟ್ಟಿಗೆಯಲ್ಲೂ ಅವನ ಬೆವರು ಇದೆಯೆಂದು ಅವನಿಗೆ ತಿಳಿದಿತ್ತು. ಇಂದು ಆ ಕಷ್ಟವನ್ನೆಲ್ಲ ಮರೆತು ಅವರು ನನ್ನನ್ನು ಬಿಡಲು ಹೋಗುತ್ತಿದ್ದಾರೆ ಎಂದು ಅವನಿಗೆ ಅನಿಸಿತು. ಆ ನೋವನ್ನು ಸಹಿಸಲಾಗದೆ ಅವನು ನಡುಗಿದ ಕೈಗಳಿಂದ ಕಾಗದಗಳಿಗೆ ಸಹಿ ಹಾಕಿದನು. ಅವನ ಪೆನ್ನ ತುದಿ ನಡುಗಿತು. ಸಹಿ ಹಾಕಿದಾಗ ಅವನ ಕಣ್ಣಿನಿಂದ ಒಂದು ಹನಿ ಕಣ್ಣೀರು ಕಾಗದದ ಮೇಲೆ ಬಿದ್ದಿತು. ಅಪ್ಪನ ನೋವನ್ನು ನೋಡಿದಾಗ ಮಧು ಮತ್ತು ಮಾಯಾ ಅವರಿಗೆ ಸಹಿಸಲಾಗಲಿಲ್ಲ. ಅವರ ಕಣ್ಣುಗಳು ತುಂಬಿದವು. ಅವರು ಅಪ್ಪನನ್ನು ಅಪ್ಪಿಕೊಂಡರು. ಅಪ್ಪ, ನಾವು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ ಎಂದು ಅವರು ಹೇಳಿದರು. ಅವರ ಮೊಮ್ಮಗ ಅಪ್ಪು ಅಜ್ಜಿಯ ದುಃಖವನ್ನು ನೋಡಿ, ಅಜ್ಜ, ನೀವು ಚಿಂತಿಸಬೇಡಿ, ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ. ಆ ಮಾತುಗಳು ಮಧು ಮತ್ತು ಮಾಯಾ ಅವರ ಮನಸ್ಸಿನಲ್ಲಿ ತೀವ್ರವಾದ ನೋವನ್ನು ಉಂಟುಮಾಡಿದವು. ಮಧು ಮತ್ತು ಮಾಯಾ ರಹಸ್ಯವಾಗಿ ಕೆಲಸಗಳನ್ನು ಮಾಡುತ್ತಿದ್ದರು. ಅವರ ಪ್ರತಿಯೊಂದು ಚಲನವಲನಗಳು ಹಳ್ಳಿಗರ ನಡುವೆ ಚರ್ಚೆಗೆ ಒಳಪಟ್ಟಿದ್ದವು. ಸಾಮಾನ್ಯವಾಗಿ ನಗರದಿಂದ ಬಂದಾಗ ತುಂಬಿದ ಉಡುಗೊರೆಗಳೊಂದಿಗೆ ಬರುತ್ತಿದ್ದ ಮಕ್ಕಳು ಈ ಬಾರಿ ಒಂದು ರೀತಿಯ ಗಂಭೀರತೆಯೊಂದಿಗೆ ಬಂದಿದ್ದರು. ಅವರ ಕೈಯಲ್ಲಿದ್ದ ಫೈಲ್ಗಳು ಮತ್ತು ಆಗಾಗ ಅವರು ಬ್ಯಾಂಕಿಗೆ ಹೋಗುತ್ತಿದ್ದುದು ಹಳ್ಳಿಗರ ಸಂಶಯಗಳಿಗೆ ಇನ್ನಷ್ಟು ಬಲ ನೀಡಿತು. ನೋಡಿದಿರಾ, ಮಕ್ಕಳನ್ನು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿದ್ದಕ್ಕೆ ಏನಾಯಿತು? ಕೊನೆಗೆ ಅಪ್ಪನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುತ್ತಿರುವಂತೆ ಕಾಣುತ್ತಿದೆ ಎಂದು ಅಕ್ಕಪಕ್ಕದ ಮನೆಯ ವೇಣು ಒಂದು ಚಹಾ ಅಂಗಡಿಯಲ್ಲಿ ಕುಳಿತು ಹೇಳಿದನು. ಪಾಪ ರಾಘವ, ಮನೆಯೇ ಅವನಿಗೆ ಜೀವವಾಗಿದೆ. ಈ ಮಕ್ಕಳಿಗೆ ಈ ಮನೆಯೊಂದಿಗೆ ಯಾವುದೇ ಸಂಬಂಧವಿಲ್ಲ ಎಂದು ಇನ್ನೊಬ್ಬನು ಅವನನ್ನು ಸಮರ್ಥಿಸಿದ. ಈ ಮಾತುಗಳು ಮಧು ಮತ್ತು ಮಾಯಾ ಅವರ ಕಿವಿಗೆ ಬಿದ್ದವು. ಒಂದು ದಿನ ಮಧು ಅಂಗಡಿಗೆ ಸಾಮಾನುಗಳನ್ನು ಖರೀದಿಸಲು ಹೋದಾಗ ಅಂಗಡಿಯವನು ವ್ಯಂಗ್ಯವಾಗಿ, ಏನಪ್ಪಾ, ನಿನ್ನ ಅಪ್ಪ ಪಾಪ. ನೀನು ಏನು ಮಾಡುತ್ತಿದ್ದೀಯಾ? ಅಪ್ಪನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುತ್ತಿದ್ದೀಯಾ ಎಂದು ಕೇಳಿದನು. ಮಧು ಏನೂ ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಅವನ ಕಣ್ಣುಗಳು ತುಂಬಿಹೋದವು. ಅವನು ಏನೂ ಹೇಳದೆ ತಲೆ ತಗ್ಗಿಸಿ ಹಿಂದೆ ನಡೆದನು. ಮಾಯಾಳ ಸ್ಥಿತಿಯೂ ಬೇರೆಯಾಗಿರಲಿಲ್ಲ. ಬೆಳಿಗ್ಗೆ ಅಂಗಳವನ್ನು ಗುಡಿಸುತ್ತಿದ್ದಾಗ ಅಕ್ಕಪಕ್ಕದ ಮನೆಯ ಒಬ್ಬ ಮಹಿಳೆ ಮಾಯಾಳನ್ನು ನೋಡಿ ತಾತ್ಸಾರದಿಂದ, ನೀವು ದೊಡ್ಡವರಾಗಿದ್ದರೂ ಅಪ್ಪನನ್ನು ನೋಡಿಕೊಳ್ಳುತ್ತಿಲ್ಲವಲ್ಲ, ಈ ಮನೆಯನ್ನು ಏಕೆ ಮಾರುತ್ತಿದ್ದೀರಿ ಎಂದು ಕೇಳಿದಳು. ಮಾಯಾಳ ಮನಸ್ಸು ನೋಯಿತು. ಅಪ್ಪನಿಗೆ ಹುಷಾರಿಲ್ಲದ್ದರಿಂದ ನಾವು ಅವರನ್ನು ನಗರಕ್ಕೆ ಕರೆದುಕೊಂಡು ಹೋಗುತ್ತಿದ್ದೇವೆ ಎಂದು ಮಾಯಾ ಸುಳ್ಳು ಹೇಳಿದಳು. ಅವಳ ಮಾತುಗಳಿಗೆ ಬಲವಿರಲಿಲ್ಲ. ಈ ಎಲ್ಲಾ ದುರನುಭವಗಳನ್ನು ಅವರು ಅಪ್ಪನಿಗೆ ಹೇಳದೆ ರಹಸ್ಯವಾಗಿ ಇಟ್ಟಿದ್ದರು. ಅಪ್ಪ ದುಃಖಿಸಬಾರದು ಎಂದು ಅವರಿಗೆ ದೃಢವಾಗಿತ್ತು. ಆದರೆ ಈ ರಹಸ್ಯ ಅವರನ್ನು ತುಂಬಾ ನೋಯಿಸಿತು.
ಮೊಮ್ಮಗ ಅಪ್ಪು ಅಜ್ಜನೊಂದಿಗೆ ತುಂಬಾ ಆತ್ಮೀಯವಾಗಿದ್ದನು. ಅಜ್ಜನ ಪ್ರತಿಯೊಂದು ನೋವನ್ನು ಅವನು ಅರ್ಥಮಾಡಿಕೊಂಡನು. ಅಜ್ಜ ಕಿಟಕಿಯ ಬಳಿ ದುಃಖದಿಂದ ಕುಳಿತಿರುವುದನ್ನು ಅವನು ನೋಡಿದ. ಅಜ್ಜ, ನೀವು ಚಿಂತಿಸಬೇಡಿ. ಅಪ್ಪ ಮತ್ತು ಅಮ್ಮ ನಿಮ್ಮನ್ನು ಪ್ರೀತಿಸುತ್ತಾರೆ ಎಂದು ಅಪ್ಪು ಅಜ್ಜನನ್ನು ಅಪ್ಪಿಕೊಂಡು ಹೇಳಿದ. ಆ ಮಾತುಗಳು ರಾಘವನ ಹೃದಯಕ್ಕೆ ಸಮಾಧಾನವನ್ನು ತಂದವು. ಅಪ್ಪು ತನ್ನ ತಂದೆತಾಯಿಯ ಬಳಿ ಹೋಗಿ, ಅಪ್ಪ ಅಮ್ಮ ಅಜ್ಜ ದುಃಖದಿಂದ ಇದ್ದಾರೆ. ಈ ಮನೆಯನ್ನು ಮಾರಬೇಡಿ ಎಂದು ಅಜ್ಜ ಹೇಳಿದರು, ದಯವಿಟ್ಟು ಮಾರಬೇಡಿ ಎಂದು ಹೇಳಿದ. ಅವನು ಅಳುತ್ತಾ ಇದನ್ನು ಮತ್ತೆ ಮತ್ತೆ ಹೇಳಿದನು. ಮಧು ಮತ್ತು ಮಾಯಾಗೆ ಏನೂ ಹೇಳಬೇಕೆಂದು ಗೊತ್ತಾಗಲಿಲ್ಲ. ಒಂದು ಮಗುವಿನ ಅಮೂಲ್ಯವಾದ ಪ್ರೀತಿ ಅವರ ಮನಸ್ಸನ್ನು ತುಂಬಾ ಸ್ಪರ್ಶಿಸಿತು. ಅಪ್ಪು ಮಾತನಾಡುವುದು ಅವರ ಮನಸ್ಸಿನಲ್ಲಿ ಒಂದು ಬದಲಾವಣೆಯನ್ನು ತಂದಿತು. ರಾಘವನ ಆತ್ಮೀಯ ಸ್ನೇಹಿತ ಭಾಸ್ಕರ. ರಾಘವನ ಮಕ್ಕಳ ಮತ್ತು ಅವನ ನಡುವಿನ ಸಂಬಂಧ ಭಾಸ್ಕರನಿಗೆ ತಿಳಿದಿತ್ತು. ಮಧು ಮತ್ತು ಮಾಯಾ ಆಗಾಗ ಅಪ್ಪನ ಬಳಿಗೆ ಬಂದು ಹೋಗುತ್ತಿರುವುದನ್ನು ಭಾಸ್ಕರ ಗಮನಿಸಿದ. ಒಂದು ದಿನ ಅವರ ಚಲನವಲನಗಳಲ್ಲಿ ಅನುಮಾನ ಬಂದು ಅವರನ್ನು ರಹಸ್ಯವಾಗಿ ಹಿಂಬಾಲಿಸಿದ. ಅವರು ಒಂದು ದೊಡ್ಡ ಬ್ಯಾಂಕಿಗೆ ಹೋಗುವುದನ್ನು ಅವನು ನೋಡಿದ. ಒಳಗೆ ಅವರು ಒಬ್ಬ ವ್ಯವಸ್ಥಾಪಕನೊಂದಿಗೆ ಮಾತನಾಡುತ್ತಿರುವುದನ್ನು ಅವನು ನೋಡಿದ. ನಿಮಗೆ ಈ ಮನೆಯನ್ನು ಮತ್ತೆ ಖರೀದಿಸಲು ಸಾಧ್ಯವಾಗುತ್ತದೆಯೇ ಎಂದು ವ್ಯವಸ್ಥಾಪಕ ಕೇಳಿದ್ದು ಭಾಸ್ಕರನಿಗೆ ಕೇಳಿಸಿತು. ಮನೆಯನ್ನು ಖರೀದಿಸುವ ಬಗ್ಗೆ ಅವರು ಮಾತನಾಡುತ್ತಿದ್ದಾರೆ ಎಂದು ಅರ್ಥಮಾಡಿಕೊಂಡ ಭಾಸ್ಕರನಿಗೆ ಆಶ್ಚರ್ಯವಾಯಿತು. ಆದರೆ ಅದು ರಾಘವನ ಮನೆಯೇ ಎಂದು ಅವನಿಗೆ ಸಂಶಯವಿತ್ತು. ಮಕ್ಕಳಿಗೆ ಮನೆಯನ್ನು ಮತ್ತೆ ಖರೀದಿಸಲು ಸ್ವಂತ ಹಣವಿರಲಿಲ್ಲ. ನಾವು ಹೇಗೆ ಮನೆಯನ್ನು ಮತ್ತೆ ಖರೀದಿಸುವುದು? ಮಾಯಾ ದುಃಖದಿಂದ ಕೇಳಿದಳು. ನಮ್ಮ ಅಪ್ಪ ನಮ್ಮಿಗಾಗಿ ತುಂಬಾ ಕಷ್ಟಪಟ್ಟಿದ್ದಾರೆ. ಈಗ ಅವರಿಗೆ ಸಂತೋಷ ನೀಡುವುದು ನಮ್ಮ ಕರ್ತವ್ಯ ಎಂದು ಮಧು ಹೇಳಿದ. ಆಗ ಮಧು ಅವರ ಫೋನ್ಗೆ ಒಂದು ಸಂದೇಶ ಬಂದಿತು. ಅದು ರಾಘವನ ಸ್ನೇಹಿತ ಭಾಸ್ಕರನಿಂದ ಬಂದಿತ್ತು. ನೀವು ಬ್ಯಾಂಕಿಗೆ ಹೋಗಿದ್ದು ನನಗೆ ಗೊತ್ತಾಯಿತು. ನಾನು ನಿಮ್ಮ ಅಪ್ಪನ ಪರವಾಗಿ ಒಂದು ಟ್ರಸ್ಟ್ನಲ್ಲಿ ಹಣ ಇಟ್ಟಿದ್ದೇನೆ. ಆ ಹಣವನ್ನು ಉಪಯೋಗಿಸಿ ನೀವು ಮನೆಯನ್ನು ಮತ್ತೆ ಖರೀದಿಸಬಹುದು. ಮಧು ಆಶ್ಚರ್ಯದಿಂದ ಆ ಸಂದೇಶವನ್ನು ಓದಿದ. ತಮ್ಮ ಅಪ್ಪನಿಗಾಗಿ ಇಷ್ಟೊಂದು ದೊಡ್ಡ ಕೆಲಸ ಮಾಡಿದ ಭಾಸ್ಕರನ ಬಗ್ಗೆ ಮಧುಗೆ ತುಂಬಾ ಗೌರವ ಮೂಡಿತು. ಒಂದು ದಿನ ಮಕ್ಕಳು ಅಪ್ಪನಿಗೆ ಪ್ರಯಾಣಕ್ಕೆ ಸಿದ್ಧರಾಗಲು ಹೇಳಿದರು. ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ? ರಾಘವ ದುಃಖದಿಂದ ಕೇಳಿದ. ಅಪ್ಪದು ರಹಸ್ಯ ಎಂದು ಮಗ ಹೇಳಿದ. ಅವರು ಒಂದು ಕಾರಿನಲ್ಲಿ ಕುಳಿತು ಪ್ರಯಾಣ ಆರಂಭಿಸಿದರು. ರಾಘವ ದುಃಖದಿಂದ ಹೊರಗೆ ನೋಡುತ್ತಾ ಕುಳಿತಿದ್ದನು. ಪ್ರಯಾಣದ ಮಧ್ಯದಲ್ಲಿ ಕಾರು ಒಂದು ದೊಡ್ಡ ಗೇಟ್ ಮುಂದೆ ನಿಂತಿತು. ಅದು ತನ್ನ ಹಳೆಯ ಮನೆಯೆಂದು ರಾಘವನಿಗೆ ಅರ್ಥವಾದಾಗ ಅವನಿಗೆ ಆಶ್ಚರ್ಯವಾಯಿತು. ಅಪ್ಪ, ಇದನ್ನು ನಾವು ನಿಮಗಾಗಿ ಖರೀದಿಸಿದ್ದೇವೆ ಎಂದು ಮಗ ಹೇಳಿದ. ರಾಘವನ ಕಣ್ಣುಗಳು ತುಂಬಿದವು. ಅವನಿಗೆ ಸಂತೋಷದಿಂದ ಏನೂ ಹೇಳಬೇಕೆಂದು ಗೊತ್ತಾಗಲಿಲ್ಲ. ಮಕ್ಕಳ ಪ್ರೀತಿ ಅವನನ್ನು ತುಂಬಾ ಸ್ಪರ್ಶಿಸಿತು. ಭಾಸ್ಕರ ಅಲ್ಲಿಗೆ ಬಂದು ನಡೆದದ್ದೆಲ್ಲ ರಾಘವನಿಗೆ ಹೇಳಿದನು. ನಿಮ್ಮನ್ನು ನಾನು ತಪ್ಪು ತಿಳಿದಿದ್ದಕ್ಕೆ ಕ್ಷಮಿಸಿ. ನಿಮ್ಮ ಮಕ್ಕಳು ನಿಮ್ಮನ್ನು ತುಂಬಾ ಪ್ರೀತಿಸುತ್ತಾರೆ ಎಂದು ಭಾಸ್ಕರ ಹೇಳಿದ.
ಮುಂದಿನ ಕ್ಷಣ ಹಳ್ಳಿಯ ಜನರು ಅಲ್ಲಿಗೆ ಬಂದರು. ಅವರಿಗೆ ತಮ್ಮ ತಪ್ಪು ಅರ್ಥವಾಯಿತು ಮತ್ತು ಅವರು ಮಕ್ಕಳಲ್ಲಿ ಕ್ಷಮೆ ಕೇಳಿದರು. ರಾಘವ ಕೂಡ ತನ್ನ ಮಕ್ಕಳನ್ನು ತಪ್ಪು ತಿಳಿದಿದ್ದಕ್ಕೆ ದುಃಖಿಸಿದನು. ಕೊನೆಗೆ ರಾಘವ ತನ್ನ ಮಕ್ಕಳು ಮತ್ತು ಮೊಮ್ಮಕ್ಕಳೊಂದಿಗೆ ಸಂತೋಷದಿಂದ ಆ ಮನೆಯಲ್ಲಿ ಜೀವಿಸಲು ಆರಂಭಿಸಿದ. ಅವನಿಗೆ ಹಳೆಯ ನೆನಪುಗಳು ನದಿಯಂತೆ ಮನಸ್ಸಿನಲ್ಲಿ ಹರಿಯಲು ಶುರುವಾದವು. ತನ್ನ ಮಕ್ಕಳ ಪ್ರೀತಿ ಮತ್ತು ಅವರ ಕಷ್ಟವನ್ನು ಅವನು ಅರ್ಥಮಾಡಿಕೊಂಡ. ಆ ಮನೆಯ ನಾಲ್ಕು ಗೋಡೆಗಳೊಳಗೆ ಹೊಸ ನಿರೀಕ್ಷೆಗಳು.